ಎಲ್ಲರಿಗೂ ನಮಸ್ಕಾರಗಳು. ನಾವು ಕರ್ನಾಟಕ ಪಬ್ಲಿಕ್ ಶಾಲೆ ಸೋಮಯಾಜಲಹಳ್ಳಿ, ಶ್ರೀನಿವಾಸಪುರ ತಾಲೂಕಿನ ವಿದ್ಯಾರ್ಥಿಗಳು. ಈ ದಿನ ನಾವು ವಿಜ್ಞಾನ ನಾಟಕವನ್ನು ಪ್ರದರ್ಶಿಸುತ್ತಿದ್ದೇವೆ.
ನಾಟಕದ ಮುಖ್ಯ ವಿಷಯ ಮಾನವನ ಕುಲದ ಪ್ರಯೋಜನಕ್ಕಾಗಿ ವಿಜ್ಞಾನ ಮತ್ತು ತಂತ್ರಜ್ಞಾನ.
ನಾಟಕದ ಹೆಸರು ಗ್ರೋ ಮೋರ್ ಗ್ರೋ ಸ್ಮಾರ್ಟ್.
ಮೊದಲಿಗೆ ಪಾತ್ರ ನನ್ನ ಹೆಸರು ಚರಣ್ಯನ್.
ಪಾತ್ರ ಪರಿಚಯ.
ಈ ನಾಟಕದಲ್ಲಿ ನನ್ನ ಪಾತ್ರ ಶಂಕರ, ಒಬ್ಬ ರೈತ.
ನನ್ನ ಹೆಸರು ಸಂದೀಪ್ ಪಿಸಿ. ಈ ನಾಟಕದಲ್ಲಿ ನನ್ನ ಪಾತ್ರ ವೀರಣ್ಣ, ಮತ್ತೊಬ್ಬ ರೈತ.
ನನ್ನ ಹೆಸರು ದಿಲೀಪ್. ಈ ನಾಟಕದಲ್ಲಿ ನನ್ನ ಪಾತ್ರ ಬಾಲಾಜಿ, ಶಂಕರಣ್ಣನ ಮಗ.
ನನ್ನ ಹೆಸರು ಚನ್ನಯ್ಯ ಆರ್. ಈ ನಾಟಕದಲ್ಲಿ ನನ್ನ ಪಾತ್ರ ಗೋಪಾಲ, ವೀರಣ್ಣನ ಮಗ.
ನನ್ನ ಹೆಸರು ಚರಣ್ ರೆಡ್ಡಿ. ಈ ನಾಟಕದಲ್ಲಿ ನನ್ನ ಪಾತ್ರ ಮಹಾದೇವ, ತಂತ್ರಜ್ಞಾನದ ವಿಧಾನವನ್ನು ಅನುಸರಿಸಿದ ರೈತ.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ವಿಜಯ್ ಕುಮಾರ್. ಈ ನಾಟಕದಲ್ಲಿ ನನ್ನ ಪಾತ್ರ ಸುದೀಪ, ತಂತ್ರಜ್ಞಾನದ ವಿಧಾನವನ್ನು ಅನುಸರಿಸಿದ ರೈತ.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಗಣೇಶ್. ಈ- ಈ ನಾಟಕದಲ್ಲಿ ನನ್ನ ಪಾತ್ರ ಪ್ರಕಾಶ್, ಕೃಷಿ ಉಪಕರಣಗಳ ಮಾರಾಟಗಾರ.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಸಂಪತ್ ನಾಯಕ. ಈ ನಾಟಕದಲ್ಲಿ ನನ್ನ ಪಾತ್ರ ಶ್ರೀಕಂಠಯ್ಯ, ಪ್ರಗತಿಪರ ರೈತ. ಈಗ ನಾಟಕ ಪ್ರಾರಂಭವಾಗುತ್ತದೆ.
ಎಲ್ಲರೂ ನೋಡಿ ಆನಂದಿಸಿ. ಬೆಲ್ನಾಡ ಮೊಲ್ಲೆಯಾಗೆ
ಇದೇ ಒಂದು ಸಮಯದಲ್ಲಿ,
ಬಯಲ್ನಾಡ ಮೊಲೆಯಾಗೆ ಇದೇ ಒಂದು ಸಮಯದಲ್ಲಿ, ಆ ಊರ್ನಾಗ ಹೆಚ್ಚಿನ ಜನರು ಕೃಷಿಯನ್ನೇ ನಂಬಿದವರು, ಟೊಮೆಟೊ ಮಾವಿನ ಹಂಸಿ ಭೂಮಿಯ ನಂಬಿದವರು, ಕಾಯಕವೇ ಕೈಲಾಸ ಎಂದವರು. ಲಲ್ಲಾ ಲಲ್ಲ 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 ಲಲ್ಲ.
ದೃಶ್ಯ ಒಂದು. ವೀರಣ್ಣ, ಈ ಸರ್ತಿ ಮಾವು ಬಹಳ ಕೈ ಕೊಡ್ತು.
ಹೌದು ಶಂಕರ, ಏನು ಕೆಜಿಗೆ ಎರಡು ರೂಪಾಯಿ ಮೂರು ರೂಪಾಯಿ ಆದ್ರೆ ನಾವು ಬದುಕುದಾದ್ರೆ ಹೇಗೋ?
ಈ ಮಾವಿನ ಹಣ್ಣನ್ನು ನಾವು ರೋಡಿಗೆ ಎಸೆದದ್ದು ಅಂದ್ರೆ ಇದರ ಅರ್ಥ ನಮ್ಮ ಜೀವನವನ್ನು ರೋಡಿಗೆ ಬಿತ್ತು ಅಂತ.
ಹೌದು, ಕೂಲಿಯವರಿಗೂ ಹಣವನ್ನು ನಾವೇ ಕೊಡುವ ತರ ಆಗಿ ಹೋಯಿತು. ಹಣ್ಣಿಗೆ ಬೆಂಬಲ ಬೆಲೆಯೂ ಸಿಗಲಿಲ್ಲ. ತುಂಬಾ ಜನ ರೈತರಿಗೆ ನರಕವೇ ಕಾಣುತ್ತಿದೆ.
ಅಷ್ಟೇ ಅಲ್ಲ, ಟೊಮೊಟೊ ಬೆಲೆನೂ ಬಹಳ ಏಟು ಕೊಟ್ಬಿಡ್ತು. ಟೊಮೊಟೊ ಬೆಲೆಯಲ್ಲಾದರೂ ಸ್ವಲ್ಪ ಉಸಿರಾಡೋಣ ಅನ್ಕೊಂಡೆ, ಆದರೆ ಎಂತ ಸಂಕಷ್ಟ ಬಂತು ನೋಡಿದ್ಯಾ? ಬಿದ್ದ ಮಳೆಗೆ ಬೆಲೆಯೆಲ್ಲ ಕೊಲ್ತಾಯ್ತು. ನಮ್ಮ ಸಂಕಷ್ಟ ನಮ್ಮ ಶತ್ರುಗಳಿಗೂ ಬೇಡಪ್ಪ.
ರಾಶಿ ಮಾವಿನ ಹಣ್ಣು ರೋಡಿಗೆ ಚೆಲ್ಲಿದೆವು, ನಮ್ಮಯ ಕಷ್ಟಕ್ಕೆ ನೋಡತೆ ಹಾಗೆ ಹೋಯಿತು. ರಾಶಿ ರಾಶಿ ಟೊಮೆಟೊ ಹಣ್ಣು ರೋಡಿಗೆ ಚೆಲ್ಲಿದೆವು, ನಮ್ಮಯ ಕಷ್ಟಕ್ಕೆ ರೋಡಿಲ್ಲ, ನರಕವ ಕಂಡೇವು, ನರಕವ ಕಂಡೇವು, ನರಕವ ಕಂಡೇವು.
ಲೇ ಗೋಪಾಲ,
ಏನಪ್ಪ?
ಇದೇನು ನಿನ್ನ ವ್ಯವಸ್ಥೆ? ಎಷ್ಟು ಸಾರಿ ಅಂತ ಡಿಗ್ರಿ ಎಕ್ಸಾಮ್ ಕಟ್ಟಿ ಕಟ್ಟಿ ಫೈಲ್ ಆಗ್ತಾನೇ ಇದೆಯಲ್ಲೋ. ನೀನ್ ನೋಡಿದ್ರೆ ಮನೆಯಲ್ಲಿ ಸೋಮಾರಿಯಾಗಿ ಮಲ್ಗಿರ್ತೀಯ. ನನಗೂ ಈ ವ್ಯವಸಾಯ ಮಾಡಿ ಕ- ಸಾಕಾಗಿದೆ. ಇನ್ನಾದ್ರೂ ನೀನು ಓದುವುದು ಬಿಡು, ನಿಲ್ಲಿಸಬಾರದೇನು?
ಅಪ್ಪ, ಇನ್ನೊಂದೆರಡು ವರ್ಷ ಓದ್ತೀನಿ, ನಾನು ಖಂಡಿತ ಡಿಗ್ರಿ ಪಾಸ್ ಆಗ್ತೀನಪ್ಪ. ಮತ್ತೆ ಬೆಂಗಳೂರಿಗೆ ಹೋಗಿ ಯಾವ್ದಾದ್ರು ಕೆಲಸ ಮಾಡ್ತೀನಿ.
ಇದೇ ಮಾತನ್ನು ನೀನು ನಾಲ್ಕು ವರ್ಷದಿಂದ ಹೇಳ್ತಾನೆ ಇದೀಯಾ. ನನಗೂ ಕೇಳಿ ಕೇಳಿ ಸಾಕಾಗಿದೆ. ಇನ್ನಾದ್ರೂ ಓದುವುದು ನಿಲ್ಲಿಸಬಾರದೇನು ಲೇ?
ಅಪ್ಪ, ನೀನು ಈಗ ಅನುಭವಿಸ್ತಾ ಇರೋದು ಸಾಲದ? ಅಪ್ಪ ನೆಟ್ಟ ಆಲದ ಮರಕ್ಕೆ ನಾನು ನೇಣು ಹಾಕೊಳ್ಳ? ಇದು ನನ್ನ ಕೈಯಿಂದ ಸಾಧ್ಯವಿಲ್ಲಪ್ಪ.
ಹೌದಪ್ಪ, ವ್ಯವಸಾಯ ಕಷ್ಟ ಇದೆ, ಆದರೆ ಸುಲಭ ಅಲ್ಲ. ಆದರೆ ಒಂದು ಮಾತನ್ನು ತಿಳಿದುಕೋ, ನಿನ್ನನ್ನು ಎಷ್ಟು ಉದ್ದ ಬೆಳೆಸಿದ್ದು, ಓದಿಸಿದ್ದು, ನಮ್ಮನ್ನೆಲ್ಲ ಕಾಪಾಡಿದ್ದು ಈ ಭೂಮಿ ತಾಯಿನೋ, ಅದನ್ನಾದರೂ ಮರಿಬೇಡ.
ನೀನ್ ಹೇಳಿದ್ದು ನಿಜಾನೇ ಅಪ್ಪ. ಆದ್ರೆ ನಮ್ಮೂರಿನ ಸಿದ್ದೇಶ, ಅಮರನಾಥ ಎಂತಹ ಒಳ್ಳೆ ರೈತರು ಇತ್ತೀಚೆಗೆ ವ್ಯವಸಾಯ ಕೈ ಕೊಡ್ತು ಅಂತ ವಿಷ ಕುಡ್ದು ಪ್ರಾಣ ಬಿಟ್ರಲ್ಲಪ್ಪ, ಇದು ನಿಂಗ್ ನೆನ್ಪಿಲ್ವಾ?
ಸಿದ್ದೇಶ ಮತ್ತು ಅಮರನಾಥ ಇಲ್ಲರು ಇಬ್ಬರು ಒಳ್ಳೆ ರೈತರು, ಒಪ್ಕೊಳ್ತೀನಿ. ಆದ್ರೆ ದುಡ್ಡು ಬಿಟ್ರು ಕಣವರು. ಸ್ವಲ್ಪ ತಾಳ್ಮೆಯನ್ನು ತೆಗೆದುಕೊಂಡಿದ್ರೆ ಈಗ ಒಳ್ಳೆ ಫಸಲವನ್ನು ತೆಗಿತಾ ಇದ್ರು.
ಈಗ ನಾನೇನ್ ಮಾಡ್ಬೇಕು ಅಂತ ನಿಂಗ ಆಸೆನಪ್ಪ? ಇದೇ ವ್ಯವಸಾಯ ಮಾಡಿ ನಾನು ಪ್ರಾಣ ಕಳ್ಕೊಳ್ಳ?
ಮುಚ್ಚ ಬಾಯಿ, ಮತ್ತೆ ಇದನ್ನೇ ಹೇಳ್ತೀಯಲ್ಲ.
ಅಪ್ಪ, ನಾನು ವ್ಯವಸಾಯ ಮಾಡಿದ್ರೆ ನಂಗೆ ತಿಂಗಳು ತಿಂಗಳು ಸಂಬಳ ಯಾರು ಕೊಡ್ತಾರೆ? ನನಗೆ ವಯಸ್ಸಾದ್ಮೇಲೆ ರಿಟೈರ್ಡ್ ಆದ್ಮೇಲೆ ಪೆನ್ಷನ್ ಯಾರು ಕೊಡ್ತಾರೆ? ನಾನು ಎಲ್ಲರ ತರಹ ಕಾರು ಬಂಗ್ಲೆ ತೆಗೆದುಕೊ ಹೋದೇನಪ್ಪ.
ನೋಡಪ್ಪ, ನನಗಿರೋ ಎಂಟು ಎಕರೆ ಜಮೀನನ್ನು ಮಾರುವ ಬದಲು ವ್ಯವಸಾಯ ಮಾಡಿ ಬದುಕಬಹುದು. ಹಾಗೂ ನೀನು ತಿಂಗಳು ತಿಂಗಳು ಸಂಬಳ ತೆಗೆದುಕೊಂಡು ರಿಟೈರ್ ಆದ್ಮೇಲೆ ಪೆನ್ಷನ್ ತೆಗೆದುಕೊಳ್ಳಬಹುದು ಕಣೋ.
ನನ್ಗೇನು ಅರ್ಥನೇ ಆಗ್ತಿಲ್ಲಪ್ಪ.
ಇನ್ನು ಹೆಚ್ಚು ಮಾತು ಬೇಡ, ಇದೇ ನನ್ನ ಕಡೆ ಮಾತು.
ದೃಶ್ಯ ಮೂರು.
ಏನೋ ಮಗ, ನಿನ್ನ ಡಿಗ್ರಿ ಮುಗೀತಲ್ವೇನೋ? ನಿನಗೊಂದಷ್ಟು ಕೆಲಸ ಸಿಕ್ಬಿಟ್ರೆ ನಮ್ಮ ಜೀವನ ಸುಧಾರಿಸಿಕೊಳ್ಳುತ್ತದೆ ಕಣೋ.
ಏನಪ್ಪ ನೀನು ಹೇಳೋದು? ನನಗೆ ಕೆಲಸ ಮಾಡೋದಕ್ಕೆ ಇಷ್ಟನೇ ಇಲ್ಲ. ಅವ್ರು ಕೊಡುವ ಸಂಬಳ ಹತ್ತು ಸಾವಿರ, ಹದಿನೈದು ಸಾವಿರ. ಈ ಹಣದಲ್ಲಿ ನಮ್ಮ ಮನೆ ಹೇಗಪ್ಪ ನಡೆಯೋದು?
ಏನೋ ಬಾಲಾಜಿ ನಿನ್ನ ಮಾತನಾಡುವುದು, ನಿನ್ನದು ಡಬಲ್ ಡಿಗ್ರಿ ಬೇರೆ ಆಗಿದೆ. ಈಗ ನೀನು ಕೆಲಸಕ್ಕೆ ಹೋಗೋದಿಲ್ಲ ಅಂದೆ, ಏನೋ ಅದರ ಅರ್ಥ? ಈಗ ನೀನು ನಡು ನೀರಲ್ಲಿ ಕೈ ಬಿಡ್ತಾ ಇದೆಯಲ್ಲಪ್ಪ.
ಅಪ್ಪ, ನೀನೇನು ಯೋಚನೆ ಮಾಡಬೇಡಪ್ಪ, ನಾನು ನಿನ್ ಮೇಲೆ ನಿನ್ನ ಜೊತೆ ವ್ಯವಸಾಯ ಮಾಡಲು ಬರ್ತೀನಿ.
ಮಗು ಬೇಡ ಕಣೋ, ನನ್ನ ಕಷ್ಟ ನನಗೇ ಸಾಕು. ಈಗಾಗಲೇ ನಾವು ಬೆಲೆಗಳಿಂದ ಸಾಕಷ್ಟು ನಷ್ಟವನ್ನು ಅನುಭವಿಸಿದ್ದೇವೆ. ನಿಜ ಹೇಳಬೇಕಾದರೆ ನಿನ್ನ ತಾಯಿ ಮುಖ ಹಾಗೂ ನಿನ್ನ ಮುಖ ನೋಡಿ ನಾನು ಬದುಕಿದ್ದೀನಿ ಕಣೋ. ಮಾಡಿದ ಸಾಲ ತೀರಿಸಕ್ಕೆ ಆಗ್ದಿರಾ ನಾನು ಆತ್ಮಹತ್ಯೆ ಮಾಡಬೇಕೆಂದು ಪ್ರಯತ್ನಿಸಿ ಬಿಟ್ಟಿದ್ದೀನಿ ಕಣೋ.
ಏನಪ್ಪ ಇಂತ ಕೆಟ್ಟ ಮಾತನಾಡುತ್ತಿದ್ದೀಯಾ? ನೀನೇನಾದ್ರು ಅಂತ ಕೆಟ್ಟ ಯೋಚನೆ ಮಾಡಿದ್ದರೆ ನಮ್ಮ ಗತಿ ಏನಾಗ್ತಾ ಇತ್ತಪ್ಪ?
ಅದಕ್ಕೆ ಕಣೋ ಹೇಳಿದ್ದು, ವ್ಯವಸಾಯವೇ ಬೇಡ.
ವ್ಯವಸಾಯ ನಂಬಿಕೊಂಡರೆ ಒಂದು ವರ್ಷ ಬೆಲೆ ಚೆನ್ನಾಗಿ ಆಗುತ್ತದೆ, ಐದು ವರ್ಷ ನಮ್ಮ ಪ್ರಾಣ ತಿನ್ನುತ್ತದೆ.
ಅಪ್ಪ, ನೀನೇನಾದ್ರೂ ಹೇಳಪ್ಪ, ಕೇವಲ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಈ ಹಣದಲ್ಲಿ ನಮ್ಮ ಮನೆ ಹೇಗಪ್ಪ ನಡೆಯೋದು? ನಾನು ಮಾತ್ರ ವ್ಯವಸಾಯವನ್ನೇ ಬಂಡವಾಳವಾಗಿ ಇಟ್ಟುಕೊಳ್ಳುತ್ತೇನೆ. ಇದೇ ನನ್ನ ಕಡೆಯ ಮಾತು.
ಅಯ್ಯೋ, ನನ್ನ ತಲೆ ಮೇಲೆ ಚಪ್ಪಡಿ ಎಲ್ದಾಗ್ದಲ್ಲೋ.
ಅಪ್ಪ, ನಾನು ಭೂಮಿಯನ್ನೇ ನಂಬಿ ನಿರ್ಧಾರ ಮಾಡಿದ್ದೇನೆ. ಭೂಮಿಯಲ್ಲೇ ಬಾಳಬೇಕು, ಇಲ್ಲ ಭೂಮಿಯಲ್ಲೇ ಸಾಯಬೇಕು. ಇದೇ ನನ್ನ ಕಡೆಯ ನಿರ್ಧಾರ.
ಕೈ ಹಿಡಿದು ನಮ್ಮ ಕಾಯಮ್ಮ, ನಂಬಿದೆ ನಿನ್ನ ಭೂಮಿ ತಾಯಿ, ಕೈ ಹಿಡಿದು ನಮ್ಮ ಕಾಯಮ್ಮ. ನಿನ್ನೆ ಮೊನ್ನೆ ನಮಗೆ ನೀಗಿಸಬಲ್ಲದು ಬಾಧೆ, ನಿನ್ನೆ ಮೊನ್ನೆ ನಮಗೆ ನೀಗಿಸಬಲ್ಲದು ಬಾಧೆ. ತನು ಮನ ಅರ್ಪಿಸಿ ದುಡಿದೆವು ತಾಯಿ,
ಸೇವಾ ಭಾಗ್ಯವ ನೀಡಮ್ಮ. ತನು ಮನ ಅರ್ಪಿಸಿ ದುಡಿದೆವು ತಾಯಿ, ಸೇವಾ ಭಾಗ್ಯವ ನೀಡಮ್ಮ.
ದೃಶ್ಯ ನಾಲ್ಕು.
ಓ ಗೋಪಾಲ, ಏನಪ್ಪ ಹೊಲಗಡೆ ಹೋಗ್ತಾ ಇದೆಯಾ?
ಇದು ನಿಜನೇ ಕಣೋ ನೀನ್ ಹೇಳಿದ್ದು. ಆದ್ರೆ ನಮ್ಮಪ್ಪ ಈವರೆಗೂ ಅನುಭವಿಸಿರೋ ನಷ್ಟ ನನಗೆ ಸಾಕಪ್ಪ ಅನ್ಸಿದೆ.
ಒಳ್ಳೆ ಕೆಲ್ಸನಪ್ಪ ನಿಮ್ಮಪ್ಪ ಹೇಳಿರೋದು. ಆದ್ರೆ ನಮ್ಮಪ್ಪ ನೋಡು, ಹೊಲದ ಕಡೆ ಹೆಜ್ಜೆ ಇಡ್ಬೇಡ ಅಂತಾರೆ.
ನಿಮ್ಮಪ್ಪ ಒಳ್ಳೆ ಕೆಲಸನೇ ಹೇಳಿದ್ದಾರೆ ಕಣೋ. ಅವರು ಈವರೆಗೂ ಅನುಭವಿಸಿರೋ ನಷ್ಟ ನಾವು ಕಣ್ಣಾರೆ ನೋಡಿಲ್ವಾ?
ಸ್ವಲ್ಪ ನಾವು ತಲೆ ಉಪಯೋಗಿಸಿದ್ರೆ ಈ ವ್ಯವಸಾಯದಲ್ಲಿ ಸುಖವಾಗಿ ಬಾಳ್ಬೋದು ಗೋಪಾಲ.
ಸುಖವಾಗಿ ಬಾಳ್ಬೋದಂತ ಈ ಅಪ್ಪನಿಗೆ. ನಾನು ಯಾವ್ದು ಈ ದುಡಿಮೆ ಮಾಡಿದ್ರೆ ನಂಗೆ ತಿಂಗಳು ತಿಂಗಳು ಸಂಬಳ ಯಾರು ಕೊಡ್ತಾರೆ? ನನ್ಗೆ ರಿಟೈರ್ಡ್ ಆದ್ಮೇಲೆ ಪೆನ್ಷನ್ ಯಾರು ಕೊಡ್ತಾರೆ?
ಒಳ್ಳೆ ಪ್ರಶ್ನೆ ಕೇಳಿದೆ ಗೋಪಾಲ. ರೈತರಿಗೂ ತಿಂಗಳು ತಿಂಗಳು ಸಂಬಳ, ರಿಟೈರ್ ಆದ್ಮೇಲೆ ಪೆನ್ಷನ್ ಬರಬೇಕು. ಈ ಯೋಜನೆಯನ್ನು ನಾನು ಹಿಂದಿನಿಂದಲೇ ಹಾಕಿಕೊಳ್ಳುತ್ತೆ ಹಾಕಿಕೊಳ್ಳಿದ್ದೇನೆ. ನಿನ್ನ ಮಾತುಗಳೇ ನನಗೆ ಪ್ರೇರಣೆ ಆಗಿದೆ ಕಣೋ.
ಅದೇನೋ ಪ್ರೇರಣೆನೋ ಏನೋ ನನಗಂತೂ ಅರ್ಥನೇ ಆಗ್ತಿಲ್ಲಪ್ಪ.
ನಿಜ ಕಣೋ ನಿನ್ನ ಮಾತು. ನಾವು ತಂತ್ರಜ್ಞಾನವನ್ನು ಬಳಸಿಕೊಂಡು ವ್ಯವಸಾಯವನ್ನು ಪ್ರಾರಂಭ ಮಾಡೋಣ.
ತಂತ್ರಜ್ಞಾನ, ವ್ಯವಸಾಯ, ಇದೇನೋ ಇದು ಹೊಸ ವಿಷಯ?
ಇದು ಹೊಸ ವಿಷಯವಲ್ಲ. ತುಂಬಾ ರೈತರು ಈಗಾಗಲೇ ವ್ಯವಸಾಯವನ್ನು ತಂತ್ರಜ್ಞಾನವನ್ನು ಉಪಯೋಗಿಸಿಕೊಂಡು ವ್ಯವಸಾಯವನ್ನು ಉತ್ತಮ ಇಳುವರಿಯನ್ನು ಮಾಡುತ್ತಿದ್ದಾರೆ ಅಂತ ಕೆಲವು ಸ್ನೇಹಿತರು ನಂಗೆ ಗೊತ್ತು.
ಇವನು ನನಗ್ ಗೊತ್ತಿಲ್ದಿರೋರು ನಿಂಗಾರಪ್ಪ ಗೊತ್ತಿರೋರು?
ಮಹಾದೇವ ಮತ್ತು ಸುದೀಪ.
ಹಾ, ಅವ್ರಾ?
ಹಾ, ನಾವಿಬ್ರು ನಲ್ಲ ಅವರನ್ನು ಭೇಟಿ ಮಾಡೋಣ.
ಸರಿ, ನಾನು ಬರ್ತೀನಿ ಕಣ.
ಆಯ್ತ್ ಕಣೋ.
ಆಗೋಣ ನಾವು ಕೃಷಿಯಲ್ಲಿ ಗೆಲ್ಲೋಣ, ಸ್ಮಾರ್ಟ್ ಆಗೋಣ ನಾವು ಕೃಷಿಯಲ್ಲಿ ಗೆಲ್ಲೋಣ.
ವಿಧ ವಿಧ ನಾವೀನ್ಯದ ಉಪಕರಣ ಬಳಸೋಣ, ವಿಧ ವಿಧ ನಾವೀನ್ಯದ ಉಪಕರಣ ಬಳಸೋಣ. ಸ್ಮಾರ್ಟ್ ಆಗೋಣ ನಾವು ಕೃಷಿಯಲ್ಲಿ ಗೆಲ್ಲೋಣ, ಸ್ಮಾರ್ಟ್ ಆಗೋಣ ನಾವು ಕೃಷಿಯಲ್ಲಿ ಗೆಲ್ಲೋಣ.
ದೃಶ್ಯ ಐದು.
ಓ ಮಾಧವ, ನಿಮ್ಮನ್ನ ಮಾತಾಡೋಣ ಅಂತ ಬಂದ್ರೆ, ವಾ ಸುದೀಪ, ನೀವು ಇಲ್ಲೇ ಇದ್ರ ತುಂಬಾ ಸಂತೋಷ ಆಯ್ತು. ನಿಮ್ಮ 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 ಮಾರ್ಗದರ್ಶನ ನಮಗೆ ಅಗತ್ಯ.
ಏನಪ್ಪ ಅಂತ ವಿಶೇಷ?
ಏನು ನಮ್ಮನ್ನೇ ನೋಡಕ್ ಬಂದ್ರ?
ಗೋಪಾಲ ನೋಡಪ್ಪ, ಇವರೇ ನಮ್ಮ ಆತ್ಮೀಯರು ಮಾಧವ ಮತ್ತು ಸುದೀಪ.
ನಮಸ್ಕಾರ.
ನಮಸ್ಕಾರ.
ನಮಗೆ ವ್ಯವಸಾಯದ ಮಾರ್ಗದರ್ಶಕರು ಹೌದು ಕಣೋ.
ಓಹೋ, ಏನ್ ಗೋಪಾಲ, ಏನ್ ಬಾಲಾಜಿ, ನೀವು ಸಹ ಇನ್ಮೇಲೆ ವ್ಯವಸಾಯ ಮಾಡೋ ತರ ಕಾಣ್ತಾ ಇದ್ದೀರಾ.
ಒಳ್ಳೆಯ ಕೆಲಸನೇ ಮಾಡಿದ್ರಿ, ಭೂತಾಯಿನ ನಂಬಿ ಬಂದಿದ್ದೀರಿ ಹೌದಲ್ವಾ?
ನೀವ್ ಹೇಳಿದ್ದು ನಿಜ, ಆದ್ರೆ ಭೂತಾಯಿನ ನಂಬಿ ಬಂದ್ಮೇಲೆ ನಮ್ಮ ಗತಿ ಏನಾಗುತ್ತೋ ಅನ್ನೋ ಭಯ ನನ್ನ ಕಾಡ್ತಾ ಇದೆ.
ನೋಡಪ್ಪ, ಮೊನ್ನೆಯಿಂದ ಇದೇ ರಾಗ ಹಿಡಿದಿದ್ದಾನೆ. ವ್ಯವಸಾಯವನ್ನು ನಂಬಿ ಜೀವನ ನಡ್ಸಕ್ಕಾಗಲ್ವಾ ಅಂತ ಇದ್ದಾನೆ. ನೀವೇ ಸ್ವಲ್ಪ ದೂರಿ ಹೇಳ್ರಿ.
ನೋಡು ಗೋಪಾಲ, ನನ್ನ ಅನುಭವದಲ್ಲಿ ಹೇಳ್ತಾ ಇದ್ದೀನಿ, ಭೂತಾಯಿನ ನಂಬಿದವರಿಗೆ ಯಾವತ್ತು ಕೆಡಿಲ್ಲ ಕಣೋ.
ನಾನು ಯಾವ್ದಾದ್ರು ಕೆಲಸ ಮಾಡಿದ್ರೆ ನಂಗೆ ತಿಂಗಳು ಪಗಾರ ಆದ್ರೂ ಕೊಡ್ತಾರೆ, ನಾನು ರಿಟೈರ್ಡ್ ಆದ್ಮೇಲೆ ಒಂದಿಷ್ಟು ಹಣ ಆದ್ರೂ ಕೊಡ್ತಾರೆ. ನಾನು ವ್ಯವಸಾಯನ ನಂಬಿದ್ರೆ ನನ್ಗೆ ಏನ್ ಸಿಗುತ್ತೆ?
ಓಹೋ, ನೀನು ತಿಂಗಳ ಪಗಾರದ ಬಗ್ಗೆ ಯೋಚಿಸುತ್ತಿದೀಯ ಗೋಪಾಲ, ಅದು ಒಳ್ಳೆಯ ಯೋಜನೆ. ಅದಿರಲಿ, ನಿನ್ನ ಬಳಿ ಎಷ್ಟು ಎಕರೆ ಜಮೀನು ಇದೆ?
ನಮ್ಮ ಪೂರ್ವಿಕರಿಂದ ನಮಗೆ ಎಂಟು ಎಕರೆ ಜಮೀನು ದೊರೆತಿದೆ. ನೀರಿಗಾಗಿ ಮಾಡಿದ ಪ್ರಯತ್ನವೆಲ್ಲ ವ್ಯರ್ಥವಾಗಿದೆ. ಇರುವ ಒಂದು ಇಂಚು ನೀರನ್ನು ಬಳಸಿ ನಾನು ಎಂಟು ಎಕರೆ ಜಮೀನನ್ನು ಹೇಗೆ ಉಳುಮೆ ಮಾಡಲಿ?
ನೋಡಿ, ನಾವಿರುವ ಈ ಜಾಗ ಸಿಗುವ ನೀರು ತುಂಬಾ ಕಡಿಮೆ ಇರುವುದರಿಂದ ನೀರು ಕಡಿಮೆ ಬಳಸಿ ಫಸಲು ಸೊಗಸಾಗಿ ಬೆಳೆಯುವ ಬೆಳೆಗಳನ್ನು ಬೆಳೆಯಬೇಕು. ಈಗ ನಾನು ಸಹ ಅದನ್ನೇ ಮಾಡುತ್ತಿರುವುದು.
ಹೌದು, ಅದೇ ಟೊಮೆಟೊ ಬೆಲೆ ತಾನೆ?
ಟೊಮೆಟೊ ಬೆಲೆ ಒಂದನ್ನೇ ನೆಚ್ಚಿಕೊಂಡ್ರೆ ಒಮ್ಮೆ ಬೆಲೆ ಏರುತ್ತದೆ, ಮತ್ತೊಮ್ಮೆ ಬೆಲೆ ಕುಸಿಯುತ್ತದೆ. ಅವುಗಳೆಲ್ಲ ತಡೆದುಕೊಳ್ಳುವ ಶಕ್ತಿ ನಮಗಿರುವುದಿಲ್ಲ. ಹೀಗಾಗಿ ಇತರ ಬೆಳೆಗಳನ್ನು ಬೆಳೆಯಬೇಕಾಗಿದೆ.
ಅದ್ಯಾಗಪ್ಪ ಸಾಧ್ಯ? ಬೇರೆ ಬೆಲೆಗೆ ಯಾವ್ದಪ್ಪ?
ನೇರಳೆಹಣ್ಣು, ಬೆಟ್ಟದ ನೆಲ್ಲಿಕಾಯಿ, ಮಾವಿನ ಹಣ್ಣು, ಸೀತಾಫಲ, ಕರಿಬೇವು ಇವೆಲ್ಲವೂ ನೀರು ಕಡಿಮೆ ಬೆಳೆಸಿ ಫಸಲು ಸೊಗಸಾಗಿ ಬೆಳೆಯುವ ಬೆಳೆಗಳು. ಈಗ ಇದನ್ನೆಲ್ಲ ನಾನು ಬೆಳೆದು ಒಳ್ಳೆಯ ಲಾಭವನ್ನು ಪಡೆಯುತ್ತಿದ್ದೇನೆ. ಗೋಪಾಲ, ನೀನ್ ಹೇಳ್ದೆ ಇಲ್ಲ ತಿಂಗಳಿಗೆ ಪಗಾರ ಅಂತ. ಇವೆಲ್ಲವೂ ಒಂದೊಂದು ಸೀಸನ್ ಅಲ್ಲಿ ಒಂದೊಂದು ರೀತಿಯಾಗಿ ಬೆಳೆಗಳು ಬೆಳೆದು ಆಯಾ ಸೀಸನ್ ಅಲ್ಲಿ ನಮಗೆ ಇಳುವರಿ ಸಿಗುತ್ತದೆ.
ಹೌದು, ಕೇಳಲು ಬಹಳ ಕುತೂಹಲವಾಗಿದೆ, ಇಂಟ್ರೆಸ್ಟಿಂಗ್ ಆಗಿದೆ. ಇದರ ಬಗ್ಗೆ ಮತ್ತಷ್ಟು ತಿಳಿಸಿ.
ನೀನು ತಿಂಗಳ ಪಗಾರದ ಬಗ್ಗೆ ಯೋಚಿಸಿದೀಯ ಗೋಪಾಲ, ಅದು ಒಳ್ಳೆಯ ಯೋಜನೆ. ಮತ್ತೆ ನೀನು ಉಪಕರಣ ವ್ಯವಸಾಯ ಅದು ಬಳಸ್ತಾ ಇದೀಯಲ್ಲ.
ವ್ಯವಸಾಯದ ಉಪಕರಣವೇ ಏನ್ ಹಾಗಂದ್ರೆ?
ರೈತ ದೇಶದ ಬೆನ್ನೆಲುಬು. ಆತ ಉಪಯೋಗಿಸುವ ಉಪಕರಣಗಳು ಆತನ ಸ್ನೇಹಿತರು. ಈ ಉಪಕರಣಗಳಿಂದ ಸಮಯ ಉಳಿಯುತ್ತದೆ. ದಿನ ಪೂರ್ತಿ ಮಾಡೋ ಕೆಲಸ ಒಂದು ಗಂಟೆಯಲ್ಲಾಗೋಗುತ್ತದೆ.
ಆ ಉಪಯೋಗಗಳು ಯಾವುವು ಸರ್?
ನನ್ನ ಬಳಿ ಇರುವ ಉಪಕರಣ ಹೆಸರು ಮಿನಿ ಟಿಲ್ಲರ್. ಈ ಮಿನಿ ಟಿಲ್ಲರ್ ನಲ್ಲಿ ಅದು ಎತ್ತುಗಳು ಎರಡು ಎತ್ತುಗಳ ಎತ್ತುಗಳನ್ನು ಕೊಲ್ಲುವ ಬದಲು ಈ ಎರಡು ಎತ್ತುಗಳನ್ನು ಕೊಲ್ಲುವ ಬದಲು ಅಷ್ಟೇ ಬೆಲೆಯಲ್ಲಿ ಈ ಉಪಕರಣ ಸಿಗುತ್ತದೆ. ಈ ಎರಡರಿಂದ ಮೂರು ಎಕರೆ ಉಳುಮೆ ಮಾಡಲು ಮೂರು ಲೀಟರ್ ಪೆಟ್ರೋಲ್ ಒಳಗಡೆ ಮಾಡಬಹುದು.
ಮಹಾದೇವ, ಸುದೀಪ್, ಒಳ್ಳೆ ವ್ಯವಸಾಯಗಾರರಪ್ಪ. ಇಂದಿನ ಸ್ಮಾರ್ಟ್ ಕೃಷಿ ಪದ್ಧತಿಯಲ್ಲಿ ವ್ಯವಸಾಯ ಮಾಡುತ್ತಿದ್ದೀರಿ.
ನೀವು ನಮ್ಮಿಬ್ಬರ ಮಕ್ಕಳಿಗೂ ಮಾರ್ಗದರ್ಶಕರಾಗಬೇಕು. ನೀವು ಮಿನಿ ಟಿಲ್ಲರ್ ಮಿಷನ್ ಬಗ್ಗೆ ಹೇಳುತ್ತಿದ್ದೀರಾ, ನಾವು ಇಬ್ಬರು ಅಲ್ಲಿ ಕೇಳಿಸಿಕೊಂಡಿದ್ದೇವೆ.
ಹೌದು, ನನ್ನ ಅನುಭವಗಳನ್ನೇ ಹೇಳುತ್ತಿದ್ದೇನೆ. ಈ ಮಿನಿ ಟಿಲ್ಲರ್ ನಲ್ಲಿ ಸರಿಯಾಗಿ ಪೈಪನ್ನು ಜೋಡಿಸಿದರೆ ಔಷಧಿಯನ್ನು ಸಿಂಪಡಿಸಬಹುದು, ಹಾಗೆಯೇ ನೀರನ್ನು ವಿಲೇವಾರಿ ಮಾಡಬಹುದು, ಅಂದರೆ ನೀರನ್ನು ಪಂಪ್ ಮಾಡಬಹುದು. ರೈತರು ತಮ್ಮ ದವಸ ಧಾನ್ಯಗಳು ಸಾಗಿಸಿಕೊಳ್ಳುವುದಕ್ಕೆ ಟ್ರಾಲಿ ಸಹ ಮಾಡಿಕೊಂಡಿದ್ದಾರೆ. ನಾಲ್ಕು ಟನ್ಗಳಷ್ಟು ತಮ್ಮ ದವಸ ಧಾನ್ಯಗಳನ್ನು ಸಾಗಿಸುತ್ತಿದ್ದಾರೆ.
ಮಹಾದೇವ, ಈ ಕಳೆ ಗಿಡಗಳಿರುತ್ತವಲ್ಲ, ಅವನ್ನು ಹೇಗೆ ನಿವಾರಿಸಿಕೊಳ್ಳಬಹುದು?
ಮ್ಯಾನ್ಯುಯಲ್ ವೀಡರ್ ಗ್ರಿಡರ್ ಎಂಬ ಉಪಕರಣವಿದೆ. ಕೂಲಿ ಕಾರ್ಮಿಕರು ಒಂದು ದಿನದಲ್ಲಿ ಎಷ್ಟು ಕಳೆಗಿಡಗಳನ್ನು ತೆಗೆಯುತ್ತಾರೋ ಈ ಗ್ರಿಡರ್ ಒಂದೇ ಗಂಟೆಯಲ್ಲಿ ತೆಗೆದು ಬಿಡುತ್ತದೆ. ಈ ಕಡಲೆ, ಜೋಳ, ಉದ್ದಿನ ಬೆಲೆ ಇಂತಹ ಹಲವಾರು ಬೆಲೆಗಳಲ್ಲಿ ಇದರ ಉಪಯೋಗವಿದೆ.
ಇಷ್ಟೆಲ್ಲಾ ಕೆಲಸ ಮಾಡುವ ಉಪಕರಣಗಳನ್ನು ನಾವು ನೋಡಲೇಬೇಕು. ಸುದೀಪ್, ಈ ಉಪಕರಣಗಳನ್ನು ತೋರಿಸಲು ಸಾಧ್ಯವೇ?
ಓಹೋ, ಖಂಡಿತ ತೋರಿಸುತ್ತೇನೆ.
ನಾಳೆ ಒಂದು ಕೆಲಸ ಮಾಡೋಣ. ಗೋಪಾಲ ಮತ್ತು ಬಾಲಾಜಿ ಇಬ್ಬರು ಈ ಕೃಷಿ ಉಪಕರಣವನ್ನು ಮಾರುವ ಹಾಗೂ ಅದರ ಬಗ್ಗೆ ವಿವರಿಸುವ ಪ್ರಕಾಶ್ ಅವರ ಬಳಿ ಹೋಗೋಣ.
ಆಗಲಿ, ಖಂಡಿತ ಬರುತ್ತೇವೆ.
ದೃಶ್ಯ ಆರು.
ಬನ್ನಿ ಮಹಾದೇವ ಮತ್ತು ಸುದೀಪ್, ನೀವು ಬಂದು ತುಂಬಾ ದಿನವಾಯಿತು.
ನಮಸ್ಕಾರ ಸರ್.
ಹಾ, ನಮಸ್ಕಾರ.
ಪ್ರಕಾಶ್, ಇವರಿಬ್ಬರು ನನ್ನ ಆತ್ಮೀಯ ಸ್ನೇಹಿತರು, ಗೋಪಾಲ್ ಗೋಪಾಲ್ ಮತ್ತು ಬಾಲಾಜಿ ಅಂತ.
ನಮಸ್ಕಾರ ಸರ್.
ನಮಸ್ಕಾರ ಸರ್.
ಇವರಿಗೆ ಇತ್ತೀಚಿನ ಇತ್ತೀಚಿನ ಕೃಷಿಯ ಬಗ್ಗೆ ತಿಳಿಸುವೀರಾ? ಏಕೆಂದರೆ ಇವರು ಸ್ಮಾರ್ಟ್ ಕೃಷಿ ಮಾಡಬೇಕೆಂದು ಆಸೆ ಹೊತ್ತಿದ್ದಾರೆ.
ಬಹಳ ಸಂತೋಷ. ಇದು ಬೇಬಿ ವೀಡಿಂಗ್ ಟ್ರಾಲಿ. ತೋಟಗಾರಿಕೆ ತೋಟಗಾರಿಕೆ ಹೂಡುಗಳಿಗೆ ಹೆಚ್ಚು ಉಪಯುಕ್ತತೆ ಇದೆ. ಇದು wheel press spreader, wood cutter. ಇದರಲ್ಲಿ ಸುಲಭವಾಗಿ ದೊಡ್ಡ ದೊಡ್ಡ ಗಟ್ಟಿ ಮರಗಳನ್ನು ಸುಲಭವಾಗಿ ಕಟ್ ಮಾಡಬಹುದು.
ಹಾಗಾದರೆ ನಮಗೆ ಬಿತ್ತನೆಗೆ ಅವಕಾಶವಿರುವಂತಹ ಉಪಕರಣ ಯಾವುದು ಸರ್?
ಹೌದು, ಇದು ಈಗ ಇದು ಈಗ ಹೇಳಿದ ಬೇಬಿ ವೀಡಿಂಗ್ ಟ್ರಾಲಿ ಬೀಜ ಬಿತ್ತನೆಗೆ ಉಪಯೋಗಿಸಬಹುದು. ಹತ್ತಿ, ಕಡಲೆ, ಜೋಳ ಯಾವುದೇ ಬೀಜಗಳನ್ನು ಸುಲಭವಾಗಿ ಹಾಕಬಹುದು.
ನಮಗೆ ಔಷಧಿ ಸ್ಪ್ರೇಯರ್ ಯಾವ್ದಾದ್ರು ಇದ್ರೆ ತಿಳಿಸುವಿರಾ ಸರ್?
ಹೌದು, ಪವರ್ ಸ್ಪ್ರೇಯರ್ ಇದೆ, ಡಬಲ್ ಪಂಪ್ ಡಬಲ್ ನಾಜಲ್ ಇದೆ. ಸೌತೆಕಾಯಿ, ಸೌತೆಕಾಯಿ, ದಾಳಿಂಬೆ ಇಂಥ ಗಿಡಗಳಲ್ಲಿ ಸುಲಭವಾಗಿ ಸ್ಪ್ರೇ ಮಾಡಬಹುದು.
ಹೌದು, ಒನ್ ಟೈಮ್ ಇನ್ವೆಸ್ಟ್ಮೆಂಟ್. ಸಮಯ ಉಳಿಯುತ್ತದೆ, ಕೂಲಿ ಉಳಿಯುತ್ತದೆ, ಪ್ರತಿಯೊಬ್ಬ ರೈತನ ಸಮಯವನ್ನು ಉಳಿಸಿಕೊಳ್ಳಬಹುದು. ನಾನು ಸಹ ಈ ಉಪಕರಣವನ್ನು ತೆಗೆದುಕೊಂಡಿದ್ದೇನೆ.
ಇಷ್ಟೆಲ್ಲ ಹೇಳ್ತಾ ಇದ್ದೀರ ಅವಾಗಿಂದ, ಇದನ್ನೆಲ್ಲ ಉಪಯೋಗಿಸ್ಕೊಂಡು ಯಾರಾದ್ರೂ ಸಕ್ಸಸ್ಫುಲ್ ಆಗಿರೋ ರೈತ ಇದ್ದಾರಾ?
ಯಾಕಿಲ್ಲ, ಸಾಕಷ್ಟು ಮಂದಿ ಇದ್ದಾರೆ. ನಾವೆಲ್ಲ ಈ ಉಪಕರಣವನ್ನು ಬಳಸಿದ್ದೇವೆಲ್ಲ. ನಮ್ಮ ಪಕ್ಕದ ಊರಿನ ನಾರಾಯಣಪುರದ ಗ್ರಾಮದಲ್ಲಿರುವ ಕಡಿಮೆ ಜಾಗದಲ್ಲಿ ಹೆಚ್ಚು ಬೆಲೆಯನ್ನು ಹೆಚ್ಚು ಇಳುವರಿಯನ್ನು ಮಾಡಿರುವಂತಹ ರಾಷ್ಟ್ರ ಪ್ರಶಸ್ತಿಯನ್ನು ಪಡೆದಿರುವಂತಹ ನಮ್ಮ ಹೆಮ್ಮೆಯ ರೈತ ಶ್ರೀಕಂಠಯ್ಯನವರನ್ನು ನಾಳೆ ನಾಳೆ ಭೇಟಿ ಮಾಡೋಣ. ಅವರ ಅವರು ತಮ್ಮ ಅನುಮಾನಗಳಿಗೆ ಪರಿಹಾರವನ್ನು ನೀಡುತ್ತಾರೆ. ನಾಳೆ ಎಲ್ಲರೂ ಅವರನ್ನು ಭೇಟಿ ಮಾಡೋಣ.
ಹೌದು, ಅವರನ್ನೇ ಭೇಟಿ ಮಾಡುವುದು ಒಳ್ಳೆಯದು.
ದೃಶ್ಯ ಏಳು.
ದಯಮಾಡಿ ಎಲ್ಲರೂ ಬಂದು ಕುಳಿತುಕೊಳ್ಳಿ.
ನಮಸ್ಕಾರ ಶ್ರೀಕಂಠಯ್ಯನವರೇ.
ನಮಸ್ತೆ, ಕುಳಿತುಕೊಳ್ಳಿ. ಬಾಲಾಜಿ ನೀವೆಲ್ಲ ಬರುವುದು ನನಗೆ ತಿಳಿಸಿದ, ಕುಳಿತುಕೊಳ್ಳಿ.
ಶ್ರೀಕಂಠಯ್ಯನವರೇ, ನಾವು ರೈತರು ಸಾಕಷ್ಟು ಕಷ್ಟವನ್ನು ಅನುಭವಿಸಿದ್ದೇವೆ.
ಬೆಲೆಗಳನ್ನೆಲ್ಲ ರೋಡಿಗೆ ಎಸೆದು ನಮ್ಮ ಬದುಕನ್ನು ರೋಡಿಗೆ ತಂದಿದ್ದೇವೆ.
ನಮ್ಮ ಮಕ್ಕಳನ್ನು ಸಹ ಈಗ ವ್ಯವಸಾಯಕ್ಕೆ ತರೋಣ ಅಂತ ಯೋಚನೆ ಮಾಡಿದ್ದೇವೆ. ಮಹಾದೇವ ಹಾಗೂ ಸುದೀಪ್ ತಾವು ಕೃಷಿ ಉಪಕರಣಗಳನ್ನು ಬಳಸಿ ಯಾವ ರೀತಿ ಮುಂದುವರೆದಿದ್ದಾರೆ ಅಂತ ತಿಳಿಸಿ ಸಂತೋಷಪಡಿಸಿದರು.
ನನ್ನ ಅನುಭವದ ಮಾತು ಹೇಳ್ತೀನಿ, ನೀವೆಲ್ಲ ಕಿವಿ ಇಟ್ಟು ಕೇಳಿ. ನಮ್ಮ ಪ್ರತಿ ರೈತರು ಕನಿಷ್ಠ ಒಂದು ಎಕರೆ ಶ್ರೀಗಂಧವನ್ನು ಹಾಕಬೇಕು. ಶ್ರೀಗಂಧದ ಮರ ಪರಾವಲಂಬಿ ಮರ. ನಾನು ಸಹ ಮೊದಮೊದಲು ಶ್ರೀಗಂಧಕ್ಕೆ ಪರಾವಲಂಬಿಯಾಗಿ ದಾಳಿಂಬೆ, ಮೂಸಂಬಿಯನ್ನು ನೆಟ್ಟು ಪರೀಕ್ಷೆ ಮಾಡಿದೆ. ಒಂದೆರಡು ವರ್ಷ ಇದು ಫಲವನ್ನು ನೀಡಿದವು, ಮತ್ತೆ ಇವು ಒಣಗುತ್ತಾ ಹೋದವು.
ಹಾಗಾದರೆ ಮುಂದೆ ನೀವು ಶ್ರೀಗಂಧದ ಜೊತೆಗೆ ಯಾವ ಮರಗಳನ್ನು ಪರಾವಲಂಬಿ ಮರಗಳಾಗಿ ಬೆಳೆಸಿದ್ದೀರಿ ಸರ್?
ನೋಡಿ, ನಾವು ಮಣ್ಣಿನೊಂದಿಗೆ ಬೆರೆತ್ರೆ ನಮ್ಮ ಜಾಣತನಕ್ಕಿಂತಲೂ ನಮ್ಮ ಅನುಭವವೇ ನಮಗೆ ಪಾಠವಾಗುತ್ತದೆ. ನಂತರ ನಾನು ಮಾವು, ಬೇವಿನ ಮರ, ಹುಣಸೆ ಮರ ಇಂತಹ ಮರಗಳು ಶ್ರೀಗಂಧಕ್ಕೆ ಪರಾವಲಂಬಿಯಾಗಿ ಬೆಳೆಸಿದೆ. ಆಗ ಇದರ ಇಳುವರಿ ಹೆಚ್ಚಾಯಿತು.
ಈ ರೀತಿ ನೀವು ಶ್ರೀಗಂಧ ಮರಗಳನ್ನು ಎಷ್ಟು ವರ್ಷಗಳಿಂದ ಬೆಳೆಸಿದ್ದೀರಿ ಸರ್?
ನಾನು ಇಪ್ಪತ್ತು ವರ್ಷಗಳಿಂದ ಈ ರೀತಿ ಶ್ರೀಗಂಧವನ್ನು ಬೆಳೆಸುತ್ತಿದ್ದೇನೆ. ಮೊದಲು ಶುರುವಿನಲ್ಲಿ ಅಂದರೆ ಒಂದು ಮೂರ್ನಾಲ್ಕು ವರ್ಷ ಇದನ್ನು ನೋಡಿಕೊಂಡರೆ, ನಂತರ ಹದಿನೈದು ವರ್ಷ ಇದನ್ನು ದೊಡ್ಡ ಮರಗಳಾಗಿ ನಮಗೆ ಯಥೇಚ್ಛ ಹಣವನ್ನು ನೀಡುತ್ತದೆ.
ನನಗೆ ಅರ್ಥವಾಗುವಂತೆ ತಿಳಿಸಿ ಸರ್.
ಗೋಪಾಲ, ನಿನ್ ಇದೇ ವಿಚಾರ ಮಹಾದೇವ ಮತ್ತು ಸುದೀಪ್ ಇದೇ ವಿಚಾರವನ್ನು ನನಗೆ ತಿಳಿಸಿದರು. ಈಗ ಅದರ ಬಗ್ಗೆನೇ ಹೇಳುತ್ತೇನೆ, ತಿಳಿದುಕೋ. ನಾನು ಒಂದು ಎಕರೆಯಲ್ಲಿ ಶ್ರೀಗಂಧವನ್ನು ಹಾಕಿದ ಮೇಲೆ ಹದಿನೈದು ವರ್ಷಕ್ಕೆ ಬಂದ ಫಸಲಿನಿಂದ ನಾನು ಹದಿನೈದು ವರ್ಷಕ್ಕೆ ಇದಕ್ಕಾಗಿ ವ್ಯಯ ಮಾಡಿರುವಂತಹ ಎಲ್ಲ ಹಣವನ್ನು ಕಳೆದರೂ ಕನಿಷ್ಠ ನಮ್ಮ ಕೈಗೆ ಒಂದು ಕೋಟಿ ಹಣ ಬರುತ್ತದೆ.
ಆ ಒಂದು ಕೋಟಿನಾ?
ಹೌದು, ಖಂಡಿತ ಬರುತ್ತದೆ. ಇದನ್ನೇ ನಾವು ನ್ಯಾಷನಲೈಸ್ಡ್ ಬ್ಯಾಂಕಿನಲ್ಲಿ ಕೂಡಿಟ್ಟರೆ ತಿಂಗಳು ತಿಂಗಳಿಗೆ ಬ್ಯಾಂಕಿನ ಕಡೆಯಿಂದ ಬಡ್ಡಿ ಬರುತ್ತದೆ.
ನೋಡೋ, ತಿಂಗಳ ತಿಂಗಳಿಗೆ ಲಕ್ಷ ಬಡ್ಡಿ ಅಂತೆ, ಕೇಳಿಸ್ಕೊಳ್ಳೋ.
ಅಷ್ಟೇ ಅಲ್ಲ, ಸಾಫ್ಟ್ವೇರ್ ಕಂಪನಿಯ ಕೆಲಸಗಾರರಂತೆ ನಾವು ಹಣ ಸಂಪಾದನೆ ಮಾಡಬಹುದು.
ನಿಜಕ್ಕೂ ನೀವು ನಮ್ಮೆಲ್ಲರ ಅನುಮಾನಗಳಿಗೆ ಪರಿಹಾರ ನೀಡುತ್ತಿದ್ದೀರಿ. ಹಾಗಾದರೆ ನೀವು ಅನುಸರಿಸಿದ ಕೃಷಿ ಪದ್ಧತಿ ಯಾವುದು?
ನಾವು ನಮ್ಮ ಜಮೀನುಗಳಲ್ಲಿ ತೋಟಗಾರಿಕೆ, ಅರಣ್ಯ ಕೃಷಿ ಮತ್ತು ಸ ಪಶುಸಂಗೋಪನೆ ಇಂತಹ ರೀ ಮಾದರಿಯನ್ನು ಅಳವಡಿಸಿಕೊಳ್ಳಬೇಕು. ಏಕೆಂದರೆ ನಾವು ಹದಿನೈದು ಇಪ್ಪತ್ತು ವರ್ಷಗಳನ್ನು ಈ ಶ್ರೀಗಂಧವನ್ನು ಬೆಳೆಸಿ ಕಾಯುತ್ತಾ ಕೂರಲು ಸಾಧ್ಯವಿಲ್ಲ.
ನಿಜ, ನಾನು ಅದನ್ನೇ ಕೇಳೋಣ ಅನ್ಕೊಂಡೆ, ನೀವೇ ಹೇಳಿದ್ರಿ. ನಾವು ಹದಿನೈದರಿಂದ ಇಪ್ಪತ್ತು ವರ್ಷಗಳ ಶ್ರೀಗಂಧವನ್ನು ಬೆಳೆಸಿದರೆ ಯಥೇಚ್ಛ ಹಣವನ್ನು ನೋಡಬಹುದು. ಹಾಗಾದರೆ ಹದಿನೈದು ವರ್ಷದವರೆಗೂ ನಮ್ಮ ಜೀವನ ನಡೆಯಬೇಕಲ್ವಾ? ಅದೇಗೆ ಹೇಳೋ ಅದು ಅದೇಗೆ ಮಾಡೋದು ಸರ್?
ನೋಡಿ, ನಾವು ಸ್ವಲ್ಪ ವರ್ಷ ಇದನ್ನು ನಾವು ಮೇಂಟೈನ್ ಮಾಡಿದರೆ ನಂತರ ಇದು ನಮ್ಮನ್ನೇ ಮೇಂಟೈನ್ ಮಾಡುತ್ತದೆ. ಇನ್ನು ತೋಟಗಾರಿಕೆ ಎಲ್ಲಾ ರೀತಿಯ ತರಕಾರಿಗಳು ತಿಂಗಳು ತಿಂಗಳಿಗೆ ಆದಾಯವನ್ನು ನೀಡುತ್ತದೆ.
ಮತ್ ಮತ್ತು ಪಶುಸಂಗೋಪನೆ ಅಂತ ಹೇಳಿದ್ರಲ್ಲ, ಅದ್ರ ಬಗ್ಗೆ ಸ್ವಲ್ಪ ತಿಳಿಸಿ ಸರ್.
ಹೌದು, ಇದರ ಜೊತೆಗೆ ನಾವು ಪಶುಸಂಗೋಪನೆ ಸಹ ಅಳವಡಿಸಿಕೊಳ್ಳಬೇಕು. ಉದಾಹರಣೆಗೆ ನಾನು ಆರು ಸಾವಿರ ಕೊಟ್ಟು ಒಂದು ಕುರಿಯನ್ನು ತೆಗೆದುಕೊಂಡಿದ್ದೇನೆ ಎಂದಿಟ್ಟುಕೊಳ್ಳೋಣ. ಇಂತಹ ಮೂವತ್ತು ಕುರಿಗಳನ್ನು ನಾನು ಸಾಕಿ ಬೆಳೆಸಿದೆ. ನಾನು ಒಂದೊಂದು ಕುರಿಯನ್ನು ಹದಿನೈದು ಸಾವಿರಕ್ಕೆ ಮಾರಿದ್ದೇನೆ. ಅಷ್ಟೇ ಅಲ್ಲ, ಹಸು, ಮೇಕೆ, ಕೋಳಿ ಇಂತಹ ಪ್ರಾಣಿಗಳನ್ನು ಸಹ ಸಾಕಬಹುದು.
ಓಹೋ, ಇಷ್ಟೊಂದು ಲಾಭ! ನಿಜ, ಕೇವಲ ಆರು ತಿಂಗಳಲ್ಲೇ ನಮ್ಮ ಹಣ ಡಬಲ್ ಆಗುವ ಯಾವುದೇ ಯೋಜನೆಯನ್ನು ನಾನು ನೋಡೇ ಇಲ್ಲ. ಈ ಯೋಜನೆಯನ್ನು ನಮ್ಮ ರೈತರು ಸಹ ಅಳವಡಿಸಿಕೊಂಡರೆ ಅವರ ಆದಾಯವು ಹೆಚ್ಚಾಗಿ ಅವರ ಜೀವನ ಸುಧಾರಿಸಿಕೊಳ್ಳುತ್ತದೆ.
ನೋಡಿ, ತಂತ್ರಜ್ಞಾನವು ತುಂಬಾ ಮುಂದುವರಿದಿದೆ. ನನಗೆ ಪ್ರಕಾಶ್ ಕೆಲವೊಂದಷ್ಟು ಉಪಕರಣಗಳನ್ನು ನೀಡಿ ಮತ್ತಷ್ಟು ಸಹಕಾರವನ್ನು ಮಾಡಿದ.
ಹೌದು, ನನ್ನ ಯೋಜನೆ ಗ್ರೋಮೋರ್ ಗ್ರೋ ಸ್ಮಾರ್ಟ್. ಆರ್ಟಿಫಿಷಿಯಲ್ ತಂತ್ರಜ್ಞಾನವನ್ನು ಕೃಷಿಗೆ ಅಳವಡಿಸುವುದೆಂದರೆ ನಾನು ಶ್ರೀಕಂಠಯ್ಯನವರ ತೋಟಗಾರಿಕಾ ಬಲಿಗಳಿಗೆ ರೋಬೋಟ್ ಅಪೆಟಿಕ್ಸ್ ತಂತ್ರಜ್ಞಾನವನ್ನು ಬಳಸಿದ್ದೇನೆ. ಹಾಗೆಯೇ ಡ್ರೋನ್ ಹಾಗೆಯೇ ಡ್ರೋನ್ ತಂತ್ರಜ್ಞಾನವನ್ನು ಬಳಸಿ ಸ್ಮಾರ್ಟ್ ಕೃಷಿಯನ್ನು ಸ್ಮಾರ್ಟ್ ಕೃಷಿಯನ್ನು ಮಾಡಿದ್ದೇನೆ. ಆದ್ದರಿಂದ ಮಾನವನ ಮಾನವನ ಶ್ರಮೆಯೂ ತಗ್ಗಿಸುತ್ತದೆ.
ಹೌದು, ಕೇಳಲು ಬಹಳ ಕುತೂಹಲವಾಗಿದೆ. ಇದರ ಬಗ್ಗೆ ಮತ್ತಷ್ಟು ತಿಳಿಸುವಿರಾ ಸರ್?
ಇದೇನಪ್ಪ, ಡ್ರೋನ್ಗಳನ್ನು ಮದುವೆ ಸಮಾರಂಭಗಳಲ್ಲಿ, ರಿಸೆಪ್ಷನ್ ಅಲ್ಲೆಲ್ಲ ಬಳಸೋದು, ವ್ಯವಸಾಯಕ್ಕೂ ಬಳಸ್ತಾರ ಅಂತ ನನ್ಗೆ ಈಗಲೇ ಸರ್ ಗೊತ್ತಾಗಿದ್ದು.
ಆರ್ಟಿಫಿಷಿಯಲ್ ತಂತ್ರಜ್ಞಾನವನ್ನು ನಾವು ನಮ್ಮ ಮನೆಯಲ್ಲೇ ಕುಳಿತು ಮೊಬೈಲ್ ಮುಖಾಂತರ ಮಣ್ಣಿನ ಫಲವತ್ತತೆ, ಹೆಚ್ಚಿನ ಇಳುವರಿ, ನೀರಿನ ನೀರಿನ ಉಪಲಬ್ಧತೆ, ಬೆಳಕು ಇವೆಲ್ಲವನ್ನು ತಿಳಿಸುತ್ತದೆ.
ಇವುಗಳನ್ನೆಲ್ಲ ಮನೆಯಲ್ಲೇ ಕುಳಿತು ನೋಡಬಹುದೇ? ಅದು ಹೇಗೆ ಸಾಧ್ಯ?
ನೋಡಿ ಇಲ್ಲಿ.
ನೋಡಿ, ಇಲ್ಲಿರುವ ಸ್ಥಿತಿಗತಿಗಳು ಎಲ್ಲವನ್ನು ತಿಳಿಸುತ್ತದೆ. ಹಾಗೆಯೇ ಶ್ರೀಕಂಠಯ್ಯನವರೇ, ನಿಮ್ಮ ಮೊಬೈಲ್ನಲ್ಲಿ ದಿ- ವರ್ಷದ ಪ್ರತಿದಿನದ ವಾತಾವರಣ, ತಾಪಮಾನ, ಬೆಳಕು, ನೀರಿನ ಉಪಲಬ್ಧತೆ ಇವೆಲ್ಲವನ್ನು ತಿಳಿಸುತ್ತದೆ.
ಹೌದು ಹೌದು.
ಸಮಗ್ರ ಕೃಷಿಯ ಬಗ್ಗೆ ಇನ್ನಷ್ಟು ತಿಳಿಸುವಿರಾ ಸರ್?
ಮಲ್ಟಿಕ್ರಾಪ್ ಸಮಗ್ರ ಬೇಸಾಯ ಪದ್ಧತಿ ಅಂದರೆ ಜೋಳ, ತೊಗರಿ, ಶೇಂಗಾ, ಈರುಳ್ಳಿ, ಮೆಣಸಿನಕಾಯಿ ಇಂತಹ ಬೆಳೆಗಳು ಆರರಿಂದ ಒಂದು ವರ್ಷದಲ್ಲಿ ಆದಾಯವನ್ನು ನೀಡುತ್ತದೆ. ಮತ್ತು ಪೇರಲೆ, ಮಾವಿನ ಹಣ್ಣು, ಹುಣಸೆ ಮರ, ನಿಂಬೆ ಹಣ್ಣು, ಕರಿಬೇವು ಇಂತಹ ಬೆಳೆಗಳು ಒಂದು ವರ್ಷದಿಂದ ಎರಡು ವರ್ಷದಲ್ಲಿ ಆದಾಯವನ್ನು ನೀಡುತ್ತದೆ. ಅಷ್ಟೇ ಅಲ್ಲ, ಶ್ರೀಗಂಧದ ಮರವು ಹದಿನೈದರಿಂದ ಇಪ್ಪತ್ತು ವರ್ಷದಲ್ಲಿ ಒಳ್ಳೆಯ ಫಸಲನ್ನು ನೀಡಿ ಆದಾಯವನ್ನು ಕೊಡುತ್ತದೆ.
ನಿಮ್ಮ ಜಮೀನಿನ ಪ್ರತಿಯೊಂದು ಇಂಚು ಇಂಚು ನೋಡಬೇಕೆಂದು ಆಸೆ ಸರ್.
ನೀವು ಅಳವಡಿಸಿಕೊಂಡಿರುವ ಈ ತಂತ್ರಜ್ಞಾನವನ್ನು ನಾವು ಅಳವಡಿಸಿಕೊಳ್ಳೆಂಬ ಆಸೆ.
ಬನ್ನಿ, ನಮ್ಮ ತೋಟೆಯ ಕೃಷಿಯನ್ನು ನೋಡಿ ನನ್ನ ಅನುಭವಗಳನ್ನು ಮತ್ತಷ್ಟು ನಿಮಗೆ ತಿಳಿಸುತ್ತೇನೆ.
ಹೌದು, ನಡೆಯಿರಿ, ಎಲ್ಲಾ ವಿಷಯಗಳನ್ನು ಮಾಹಿತಿಗಳನ್ನು
ತಿಳಿದುಕೊಳ್ಳೋಣ.
ಯೊಂದಿಗೆ ತಂತ್ರಜ್ಞಾನ
ಸಾಗಲಿ, ಕೃಷಿಯು ಸ್ಮಾರ್ಟ್ ಆಗಿ ಬದಲಾಗಲಿ,
ಕೃಷಿಯೊಂದಿಗೆ ತಂತ್ರಜ್ಞಾನ ಸಾಗಲಿ, ಕೃಷಿಯು ಸ್ಮಾರ್ಟ್ ಆಗಿ ಬದಲಾಗಲಿ,
ಶುಭವಾಗಲಿ ದೇಶಕ್ಕೆ ಶುಭವಾಗಲಿ,
ಸುಖ ನೀಡಲಿ ರೈತಗೆ ಸುಖ ನೀಡಲಿ,
ಶುಭವಾಗಲಿ ದೇಶಕ್ಕೆ ಶುಭವಾಗಲಿ, ಸುಖ ನೀಡಲಿ ರೈತಗೆ ಸುಖ ನೀಡಲಿ.
ಇಲ್ಲಿಯವರೆಗೂ ಈ ನಾಟಕವನ್ನು ಪ್ರದರ್ಶಿಸಲು ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಧನ್ಯವಾದಗಳು.
ನಾಟಕ ನೋಡಿದ್ರಿ, ಎಂಜಾಯ್ ಮಾಡಿದ್ರಿ. ಈ ಒಂದು ವಿಡಿಯೋ ಲೈಕ್ ಮಾಡಿ, ಹೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಈ ಒಂದು ನಾಟಕ ತಾಲೂಕು ಮಟ್ಟದಲ್ಲಿ ಪ್ರಥಮ ಸ್ಥಾನವನ್ನು ಗಳಿಸಿದೆ. ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಎಲ್ಲರಿಗೂ ನಮಸ್ಕಾರಗಳು.